ಹರೇ ಶ್ರೀನಿವಾಸ. ಇವರು ಗೀತಾ ಕಾಳಗಿ ಈಗಾಗಲೇ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇವಳು ನಮ್ಮ ಅಕ್ಕ. ಈ ದಿವಸ ಅವಳ ಕಡೆಯಿಂದ ಹತ್ತಿ ಬತ್ತಿ ವಿಷಯವಾಗಿ ಒಂದು ಸ್ವಲ್ಪ ಜಾಸ್ತಿ ಅನ್ನೋದು ಹೆಚ್ಚಿನ ಒಂದು ಜ್ಞಾನ ಅನ್ನೋದು ತಿಳ್ಕೊಳ್ಬೇಕು ಅಂಥೇಳಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತ ಅನ್ಲಿಕತ್ತೀನಿ. ಅದಕ್ಕೆ ಅದರದ್ದು ಪೂರ್ಣ ವಿವರಣೆ ಅನ್ನೋದು ಅವರೆಲ್ಲ ಹೇಳಿಕೊಡ್ತಾರೆ, ನೀವೆಲ್ಲ ಕೇಳಬಹುದು. ಅದಕ್ಕೆ ಈ ವಿಷಯ ಅನ್ನೋದು ಇನ್ನು ಮುಂದೆ ಯಾವ ಥರ ಮಾಡ್ತಾರೆ ಅನ್ನೋದು ಮುಂದಿಂದೆಲ್ಲ ಇವ್ರು ಹೇಳಿಕೊಡ್ತಾರೆ. ಇವಳು ನಮ್ಮ ಅಕ್ಕ. ಹರೇ ಶ್ರೀನಿವಾಸ. ಈ ದಿವಸ ಅಗ್ದಿ ಮುಖ್ಯವಾದಂಥ ವಿಷಯ ತೊಗೊಂಡು ನಾನು ನಿಮ್ಮ ಮುಂದೆ ಬಂದೀನಿ. ಭಾಳ ದಿವಸ ಆಯಿತು ಹೇಳಬೇಕು ಹೇಳಬೇಕು ಅಂತ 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 ಇದ್ದೆ. ಆದ್ರೆ ನಾನು ಹೇಳಿದ್ನಲ್ಲ ನಿಮಗೆ, ಕಣ್ಣು ಆಪ್ರೇಷನ್ ಆಯಿತು, ಅದು ಆಯಿತು, ಹೀಗಾಗಿ ನಾನು ಬರೋಕ್ಕಾಗಲಿಲ್ಲ. ಇವಾಗ ನಾನು ಇದನ್ನು ನಮ್ಮ ಅಕ್ಕನ ಮನೆಗೆ ಬಂದಾಗ ಇದು ಪ್ರೋಗ್ರಾಮ್ ಮಾಡಬೇಕಾದ್ರೆ ಆ ವಿಷಯನೇ ನಮ್ಮ ಅಕ್ಕ ಮತ್ತೆ ಪುನಃ ಹೇಳದ್ಲಾಕಿ ನನಗೂ. ಏನು ಇವತ್ತು ನಾಳೆ ಏನು ವಿಚಿತ್ರವಾಗಿ ಏನೇನೇನೇನೋ ಹತ್ತಿ ಬತ್ತಿ ಎಲ್ಲ ಒಂಥರ ಥರ ಬಿಡ್ಲಿಕತ್ತಾರಲ್ಲ, ಹ್ಯಾಂಗೆ ನೋಡಿ ಏನೋ ನೀನು ಅಂತ ನನಗೆ ಕೇಳಿದ್ಲು. ಆಮೇಲೆ ನಾ ಅಂದೆ, ಹೌದು ನಾನು ನೋಡೀನಿ ಅಂತಂದೆ. ಹಾಗಂದ್ರೆ ಇದ್ರ ವಿಷಯವಾಗಿ ನೀನೇ ಇದ್ರ ಬಗ್ಗೆ ಪೂರ್ತಿಯಾಗಿ ಹೇಳು, ಅದಕ್ಕೊಂದು ಬೆಲೆ ಇರ್ತದೆ, ಅನುಭವಸ್ಥರು ಹೇಳೋದಕ್ಕೆ ಮತ್ತು ಇದ್ರ ಸುಮ್ಮನೆ ನಾವೇನಾರ ಹೇಳೋದಕ್ಕೆ ಬೆಲೆ ಇರ್ತದೆ ಅಂತ ಹೇಳಿದೆ. ಆಯಿತು ಸರಿ ಅಂತಂದ್ಲು. ಅಂದಂಗೆ ಸರಿಯಾಗಿ ಆಕೆ ಬತ್ತಿ ಮಾಡ್ಕೊತ ಕೂತಾಳೆ. ನಾನು ಇಷ್ಟೋ ತನಕ ಮಲ್ಕೊಂಡಿದ್ದೆ, ಎದ್ದೆ ನೋಡ್ತೀನಿ ಬತ್ತಿ ಮಾಡ್ಲಿಕತ್ತಾಳೆ. ಅಯ್ಯಯ್ಯೋ ರಾಮ, ಎಷ್ಟರ ಮಾ ಇಟ್ಕೊಂಡು ಕೂತಿಯಲ್ಲವ ಅಂತಂದೇಳಿ ಬಂದೆ. ಏನವ ಅಕ್ಕ ಎಷ್ಟು ಬತ್ತಿ ಮಾಡ್ಲಿಕತ್ತೀಯಲ್ಲ, ಏನು ವಿಶೇಷ?
ವಿಶೇಷ ಏನಿಲ್ಲ, ಕಾರ್ತಿಕ್ ಬತ್ತಿ, ಇದು ದಸರಾದ ಬತ್ತಿ ಮತ್ತೆಲ್ಲ ಬೇಕಲ್ಲ.
ಹಾಂ ಹಾಂ
ಗೆಜ್ಜೆ ವಸ್ತ್ರ ಬೇಕು, ಹೂ ಬತ್ತಿ ಬೇಕು, ಮಂಗಳಾರತಿ ಬತ್ತಿ ಬೇಕು, ಎಲ್ಲ ಬೇಕೇ ಬೇಕಲ್ಲ.
ಅಲ್ಲ ಅದೇನೇ
ವಿಶೇಷ ಏನಿಲ್ಲ, ಎಲ್ಲ ದಿನ ಬಳಕೆ ಬತ್ತಿಗಳು ಇವೆಲ್ಲ.
ಹಾಂ
ದಿನ ಬಳಕೆ ಬತ್ತಿಗಳು ಇವು ನೋಡು ಕಾರ್ತಿಕ್.
ಅಲ್ಲ, ಈ ಥರ ಎಳೆ ತೆಗೆದಿಕತ್ತಿಯಲ್ಲ, ಇದು ಏನು ಬತ್ತಿ?
ಇದು ಹೆಡಿ ಏನಂತಾರೆ ಇದಕ್ಕೆ,
ಪ್ರೋಷ್ಠಪದಿ ಕೇಳ್ಕೊತ ಮಾಡಬೇಕು, ವೈಕುಂಠ ಬತ್ತಿ.
ಪ್ರೋಷ್ಠಪದಿ ಕೇಳ್ಕೊತ ಮಾಡೋಂಥದ್ದು ವೈಕುಂಠ ಬತ್ತಿ ಅಂತಾರೆ ಇದು.
ಹಾಂ,
ಇದು ಇದ್ರ ದಿವ್ಸ ಹಚ್ಚಬೇಕು ಅಂತಂದ್ರೆ
ಈ ಥರ ವೈಕುಂಠ ಚತುರ್ದಶಿ ದಿವಸ ಅದಕ್ಕೆ.
ವೈಕುಂಠ ಚತುರ್ದಶಿ ಹಚ್ಬೇಕಿದು. ಅದ್ರ ಸಲುವಾಗಿ ಇದು ಮಾಡ್ಕೋತೆ. ಅದು ಬೃಹಸ್ಪತಿ ಮನೆಯಾಗೆ ಕೇಳಿದೆವು ಟಿ ವಿದಾಗ.
ಹಾಂ
ಮೊದಲೆಲ್ಲ ಹೋಗ್ತಿದ್ದೆ, ಈಗೇನು ಹೋದ ಕೈಲೇ ಆಗಂಗಿಲ್ಲ. ಆಮೇಲೆ ದೂರ ದೂರ ಹೋಗ್ಲಿಕ್ಕೆ ಬರ್ಲಿಕ್ಕೂ ಆಗಲ್ಲ.
ಹಾಂ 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 ಅದಕ್ಕೆ ನಾನು ಅದೇ ಅದೇ ಅಲ್ಲ, ಅದು ಬತ್ತಿನ ಏನೋ ಎಳೆ ಏನೋ ತೆಗಿಲಿಕತ್ತಿಯಲ್ಲ, ಇದು ಮುನ್ನೂರ ಅರವತ್ತೈದು ಎಳೆ ಹ್ಯಾಂಗೆ ಮಾಡ್ಬೇಕನ್ನೋದು ಒಂದು ಸ್ವಲ್ಪ ತ ಇದು ಎಳಿದು ಹಾಂ ಎಳೆ ಗೊತ್ತಾಯಿತು.
ಮನೆಯಾಗೆ ಕೇಳ್ಕೊತ ಮಾಡಿದೆ. ಅದು ಅವತ್ತು ಹಚ್ಚೋದು ಬತ್ತಿ ಇದು. ಇದು ಇದು ಈಗ ಇದೇ ಇದೇ ಇದು ಎಳೆ ತೆಗಿತಾ ಇದ್ದೀನಲ್ಲ, ಇದೇ ಎಳೆ ಬ ಇದೇ ಇದು.
ಹಾಂ ಹಾಂ ಹಾಂ
ಹಿಂಗೆ ಹಾಲು ಹಚ್ಚಬೇಕು. ಹಾಲು ಹಚ್ಚಿದ್ದು ಟೈಟಾಗಿ ಮ್ಯಾಲಿಂದ ಹತ್ತಿಗೆ ಟೈಟಾಗಿ ಹಿಡಿದ್ರೆ ತ ಇದು ಜಕ್ಕೋತ ಬಂದ್ರೆ ತಾನೇ ಟೈಟಾಗಿ ಆಗ್ತಾಯಿದು, ಗಟ್ಟಿಯಾಗಿ ಆಗ್ತಾಯಿದೆ.
ಹಾಂ ಹಾಂ
ಇದು ಸುತ್ತಬೇಕಾದ್ರೂ ಇದು ಕಟ್ಟಾಗಲ್ಲ, ಇದು ನೀಟಾಗಿ ಬರ್ತದೆ.
ಹಾಂ ಕಟ್ಟಾಗಂಗಿಲ್ಲ.
ಇದು ಇದು ಮಾಡಿ ಇದೇ ತನಕ ಇದು ಸುತ್ತಬೇಕು.
ಹಾಂ ಹಾಂ ಅಡಿ ಹಾಂ ಯಾವ ಥರ?
ಮುನ್ನೂರ ಅರವತ್ತೈದು ಇದು.
ಹಾಂ, ಅಂದ್ರೆ ಒಂದು ಗೇಣು ಒಂದು ಚೋಟು ಅಂತ ಹೇಳ್ತಾರಲ್ಲ, ಅದು ಅಳತೆ ನಿನ್ನೆ ನಿನ್ನೆ ಹಾಂ.
ಹಾಂ, ಒಂದು ಗೇಣು ಒಂದು ಚೋಟು. ಇದು ಹಿಂಗೆ ಹಿಡ್ಕೋಬೇಕು. ಇದು ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಒಂದು ಒಂದು ಗೇಣು, ಇದು ನಾಲ್ಕು ಬಟ್ಟಿದು.
ಹಾಂ. ಹಾಂ ಹಾಂ, ಅದೇ ಒಂದು ಚೋಟು ನಾಲ್ಕು ಬಟ್ಟು.
ನಾಲ್ಕು ಬಟ್ಟು, ಚೋಟಲ್ಲ, ನಾಲ್ಕು ಬಟ್ಟು, ಒಂದು ಗೇಣು ನಾಲ್ಕು ಬಟ್ಟು ಇಟ್ಟು.
ಹಾಂ, ನಾಲ್ಕು ಬಟ್ಟು ಆಗಷ್ಟು.
ಹಾಂ, ಇದು ಹಿಂಗೆ ಇಟ್ಕೊಂಡು ಹಿಂಗೆ ಮುನ್ನೂರ ಅರವತ್ತೈದು ಈ ಥರ ಸುತ್ತಬೇಕು ಹಿಂಗೆ.
ಹಾಂ. ಹಾಂ, ಸುತ್ತಿ ಆಮೇಲೆ ಅದು ಮುನ್ನೂರ ಅರವತ್ತೈದು ಎಳೆ ಆದಮೇಲೆ
ಸುತ್ತಿ ಆದಮೇಲೆ ಅದು ಹಾವಿನ ಹಿಡಿಯೋ ಥರ ಮಾಡಬೇಕಿದು.
ಹಾಂ ಹಾಂ, ತೆಗೆದುಬಿಟ್ಟು ಅದು ಅಲ್ಲಿದು ಕಡಿಗೆ ತೆಗೆದು.
ಹೆಂಗಂದ್ರೆ ಇದು ಅನಾಮತ್ ಹಿಂಗೆ ಬಿಚ್ಚಲು ಬರ್ತದೆ, ಎಲ್ಲ ಟೈಟಾಗಿರ್ತದಲ್ಲ ಇದು.
ಹಾಂ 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 ಹಾಂ
ಇದು ಈ ಥರ ಬಿಚ್ಚಬೇಕಿದು. ಇದು ಬಿಚ್ಚಬೇಕು. ಬಿಚ್ಚಿ ಇದು ಕರೆಕ್ಟಾಗಿ ತುಪ್ಪದಾಗ ತೋಯಿಸ್ಬೇಕು.
ಹಾಂ ಹಾಂ ಹಾಂ
ತೋಯಿಸಿ ಈಗ ಇದು ಈ ಥರ ಈ ಥರ ಮಾ ಇದು ಇದು ಹಿಂಗೆ ಬಿಟ್ಟು
ಹಾಂ ಹಾಂ
ಈ ಥರ ಮಾಡಿ
ಹಾಂ, ಒಂದು ಹೆಡಿ ಒಂದು ಬಾಲ.
ಇದು ಇದು ಬಾಲ ಅನ್ಕೋರಿ. ಈ ತುಪ್ಪದಾಗ ತೋರಿಸಿ ಇದು ಗಟ್ಟಿಯಾಗಿ ಕೂಡ್ತದೆ ಇದು ನೀಟ್.
ಹಾಂ ಹಾಂ, ಅದು ತೊಯ್ಸಿಲ್ಲ ಈಗ ಹಂಗೆ ಅನ್ನಿಸ್ತದೆ, ನೀ ತೋರ್ಸೋದು.
ಹಾಂ, ತೋಯಿಸಿ ನಾ ಇದು ಕೂಡ್ತದೆ.
ಹಾಂ
ಇದು ಇಲ್ಲಿ ಅರಿಶಿನ ಕುಂಕುಮ ಇಲ್ಲಿ ಹಚ್ಬೇಕು. ಅರಿಶಿನ ಕುಂಕುಮ ಹಿಂಗೆ ಹಚ್ಚಿ ಬೆಳಗಿನ ಜಾವಕ್ಕೆ ಐದು ಐದುವರೆ ಒಳಗೆ ಒಳಗೆ ಹಚ್ಬೇಕು.
ಹ್ಞೂ ಹಾಂ, ಐದರಿಂದ ಐದರಿಂದ ಆರು ಗಂಟೆ ಒಳಗಾಗಿ.
ಹಾಂ, ಐದುವರೆ ನಾ ನಾಲ್ಕೂವರೆಯಿಂದ ಐದುವರೆ ನಕ್ಷತ್ರ ಇರೋದಾಗ ಹಚ್ಬೇಕಿದು.
ಹಾಂ, ದೇವರಿಗೆ ಮಂಗಳಾರತಿ ಮಾಡಿ ಎತ್ತರವಾದ ಹಾಂ
ಇದು ದೇವತೆ ಮಂಗಳಾರತಿ ಮಾಡಿ ಇದು ತುಳಸಿ ಮುಂದೆ ಎತ್ತರ ಎಷ್ಟು ಇಡಬೇಕು ಅಷ್ಟು ಇಡಬೇಕು. ಇಲ್ಲೆಲ್ಲಿ ಮ್ಯಾಲೆ ಬ ಅಪಾರ್ಟ್ಮೆಂಟ್ನಾಗ ಮ್ಯಾಲೆ ಹೋಗ್ಲಿಕ್ಕಾಗಿಲ್ಲ, ತುಳಸಿ ಮುಂದೆ ಇಡ್ತೀವಿ.
ತುಳಸಿ ಮುಂದಿಡೋದು. ಹಾಂ
ಇದು ಒಂದು ಸಲ ಎರಡು ಸಲ ಜೀವನದಾಗ ನಿಮ್ಗೆ ಎಷ್ಟು ಸಲ ನೀವು ತಿರುಪತಿಗೆ ಹೋಗ್ತೀರಿ, ತಿರುಪತಿಗೆ ಹೋದಾಗ ಬೇಡಿ ಹನುಮಪ್ಪನ ಮುಂದೆ ಹಚ್ಬೇಕು.
ಹಾಂ ಹಾಂ
ಯಾಕಂದ್ರೆ ತಿರುಪತಿ ಬೆಟ್ಟ ಅಲ್ಲಿ ಬೇಕಾದಷ್ಟು ಎತ್ತರ ಅದ. ಆ ಎತ್ತರ ಜಾಗಕ್ಕೆ ಹಚ್ಬೇಕಂದ್ರೆ ಬೇಡಿ ಹನುಮಪ್ಪನ ಮೇಲೆ ಹಚ್ಬೇಕಿದು.
ಹಾಂ, ಹೌದಾ?
ಮನೆಯಿಂದೆಲ್ಲ ತೊಯ್ಸ್ಕೊಂಡು ಹೋಗ್ಬೇಕು, ಅಲ್ಲಿ ಹೋಗಿ ಹಚ್ಚಿ.
ಹಾಂ, ಇಲ್ಲ ವರಾಹ ಸ್ವಾಮಿ ದೇವ್ರ ಮುಂದೆ ಹಚ್ಬೋದಾ ಅಲ್ಲಿ?
ನಾನು ಹಚ್ಚಿದ್ದು ಬೇಡಿ ಹನುಮಪ್ಪನ ಮುಂದೆ.
ಹೌದಾ, ಎತ್ತರವಾದಲ್ಲಿ ಹಚ್ಚಬೇಕು.
ಹಾಂ, ಎತ್ತರವಾದ ಹನುಮಪ್ಪನಾದ್ರೆ ಹತ್ತಿರ ವೆಂಕಪ್ಪಗೆ ಡೈರೆಕ್ಟ್ ಕಾಣಿಸ್ತದೆ.
ಹಾಂ, ಎದುರುಗಡೆ. ಹಾಂ, ಹೌದು.
ಅಲ್ಲಿ ಹಚ್ಬೇಕೇನು ಹಚ್ಬೋದು, ನನಗೆ ಗೊತ್ತಿಲ್ಲ. ಆದ್ರೆ ನಾ ಹಚ್ಚಿದ್ದು ಬೇಡಿ ಹನುಮಪ್ಪನ ಮೇಲೆ.
ಹಾಂ ಹಾಂ, ಬೇಡಿ ಹಣಮಪ್ಪನ ಮುಂದೆ ಹಚ್ಚಬೇಕು.
ಹಾಂ,
ಅಂದ್ರೆ ವೈಕುಂಠ ಚತುರ್ದಶಿ ಪ್ರತಿ ವರ್ಷವೂ ಹಚ್ಚಬೇಕು.
ಪ್ರತಿ ಪ್ರತಿ ವರ್ಷನೂ ಹಚ್ತೀನಿ.
ಮಧ್ಯದಲ್ಲಿ ನೀವು ತಿರುಪತಿಗೆ ಹೋದಾಗ ಹಚ್ಚಬೇಕು ಹಚ್ಚಬೇಕಾ?
ತಿರುಪತಿಗೆ ಹೋದಾಗ್ನೂ ಮಾಡ್ಕೊಂಡು ಹೋಗಿ ಹಚ್ತೀನಿ ಹಚ್ಚುತ್ತೀನಿ.
ಆಯಿತು, ಇದು ಒಂದು ವಿಷಯ ಅಂತೂ ಹೇಳಿದೆ. ಇನ್ನು ಇದು ವಿಷಯ, ಇದು ವೈಕುಂಠ ಬತ್ತಿ ಆಯಿತು. ಇನ್ನು ಮುಖ್ಯವಾಗಿ ನಮಗೆ ಪ್ರತಿನಿತ್ಯ ಬೇಕಾಗತಕ್ಕಂಥ ಬತ್ತಿಗಳು ಎಷ್ಟು ಹೇಳ್ಬಿಡು. ಇದು ನಾವು ಸಾಧನೆಗಾಗಿ ಮಾಡ್ತಕ್ಕಂಥ ವರ್ಷಕ್ಕೊಂದು ಸಲ ಮಾಡವು.
ಈ ಸಾಧನೆ ವರ್ಷಕ್ಕೊಂದು ಮಾಡೋ ಬತ್ತಿದು ಅದು. ಹಾಂ, ಪ್ರಸ್ತುತ ಬೇಕು
ಈಗ ಹಂಗೆ ವರ್ಷಕ್ಕೊಮ್ಮೆ ಮಾಡೋದಂದರೆ ವೈಕುಂಠ ಬತ್ತಿ ಅದ, ಬ್ರಹ್ಮಾಂಡ ಬತ್ತಿ ಅದ, ಹಕ್ಕಿ ಪಕ್ಷಿ ಬತ್ತಿ, ಆಮೇಲೆ ಕೃತ್ತಿಕಾ ನಕ್ಷತ್ರ ಬತ್ತಿ, ಅವೆಲ್ಲ ನಾನು ತೋರಿಸೀನಿ ನಾನು ಎಲ್ಲರಿಗೂ ಹೆಂಗೆ ಮಾಡಬೇಕು ಅಂತ ಅನ್ನೋದು.
ಅದು ಬತ್ತಿ. ಹಾಂ,
ಆಮೇಲೆ ಅಷ್ಟದಿಕ್ಪಾಲಕರ ಬತ್ತಿ, ಇವನ್ನೆಲ್ಲ ನಮ್ಮ ಸಾಧನೆಗಾಗಿ ಮಾಡ್ಕೊಳ್ಳೋಂಥ ಬತ್ತಿ ಆಯಿತು.
ಮಾಡ್ಕೋಬೇಕು. ರೆಗ್ಯುಲರ್ ಹಚ್ಚವಂದರೆ
ಆದ್ರೆ ರೆಗ್ಯುಲರ್ ಹಚ್ಚವು ಬತ್ತಿಗಳು ಯಾವ್ಯಾವು ಹೇಳು.
ರೆಗ್ಯುಲರ್ ಹಚ್ಚೋ ಬತ್ತಿ ಅಂದ್ರೆ ಹೂ ಬತ್ತಿ.
ಹಾಂ
ದಿವಸ ಮತ್ತು ಇವು ಬೇಕಲ್ಲ ಲೀಲಾಂಜನಕ್ಕೆ ಹಾಕ್ಲಿಕ್ಕೆ.
ಹಾಂ, ಇವು ಹೂವು.
ಇವು ಇದು ಹಾಕಿದ್ದು ನೋಡಿ, ಇದು ಈ ಥರ ಲೀಲಾಂಜನ ಹಾಕಿಟ್ಟು ಇವು ಬತ್ತಿಗಳು ಬಟ್ಟೆಗಳು.
ಹಾಂ, ನೀಲಾಂಜನ ಈ ಥರ ನೀಲಾಂಜನಕ್ಕೆ ಹಾಕಿ, ಇವು ನೀಲಾಂಜನಕ್ಕೆ ಹಾಕಿಟ್ಟಿದ್ದಾರೆ, ತೋರಿಸ್ತಾಳೆ ನೋಡ್ರಿ.
ಹಾಂ, ಇವು ಬತ್ತಿಗಳು.
ಇವು ಹೂ ಬತ್ತಿ ಆಯಿತಾ?
ಇದು ನಾಳಿನ ಪೂಜೆ ಸಲುವಾಗಿ ಇವೆಲ್ಲ ರೆಡಿ ಮಾಡಿ ಇಟ್ಟೀನಿ.
ಈಗ ಪೂಜಾ ಸಲುವಾಗಿ ರೆಡಿ.
ತೋರ್ಸೋದಂತಲ್ಲ, ಅಚಾನಕ್ಕೆ ಮಾಡಿ ಇಟ್ಟಿನಿ ನಾಳೆ.
ಇದು ಹೂ ಬತ್ತಿ ಈ ಥರ.
ಹೋ ಇದು ಹಾಂ, ಇವು ಲೀಲಾಂಜನ ನಾಳೆಗೆ ಹಾಕ್ಲಿಕ್ಕೆ ಇವು.
ಹಾಂ, ಆಮೇಲೆ ಇವು ಮಂಗಳಾರತಿ ಬತ್ತಿ.
ಇವು ಮಂಗಳಾರತಿ ಬತ್ತಿ ಇವು. ಇದು ಮಂಗಳಾರತಿ ಬತ್ತಿ, ಮಂಗಳಾರತಿ ಬತ್ತಿ ಇದು ಇದು ಮಂಗಳಾರತಿ ಬತ್ತಿ.
ಈಗ ಇಲ್ಲಿ ನೋಡ್ರಿ ಮಂಗಳಾರತಿ ಬತ್ತಿ. ಹಾಂ, ಇದು ಮಂಗಳಾರತಿ ಬತ್ತಿ. ಆಮೇಲೆ
ಇದು ನೋಡು, ಒಂದು ಹೆಸರು ಕಾಳಿನಷ್ಟು ಉದ್ದಿರಬೇಕು,
ಹಾಂ ಹಾಂ
ಮತ್ತೇನಂತಾರೆ ಉದ್ದಿನ ಕಾಳಿನಷ್ಟು ದಪ್ಪ ಇರ್ಬೇಕು ಇದು ಬತ್ತಿ.
ನೀವು ಹೆಸರು ಕಾಳು ಉದ್ದಿನ ಕಾಳು ಅಂದ್ರೆ ತಪ್ಪು ತಿಳ್ಕೊಬೇಡ್ರಿ. ಹೆಸರು ಕಾಳು ಅಂದರೆ ಹಸಿ ಹೆಸರು ಗಿಡದಾಗ ಇರ್ತಾವಲ್ಲ, ಹೆಸರು ಬಿಡಿಸೋದಕ್ಕಿಂತ ಮುಂಚೆ, ಕಾಳು ಹೊರಗೆ ಬರೋದಕ್ಕಿಂತ ಮುಂಚೆ ಅದಕ್ಕೆ ಹೆಸರು ಹೆಸರಂತೆ ಅಂತಾರೆ.
ಹೆಸರು ಅದಕ್ಕೆ ಏನಂತಾರೆ ಅದಕ್ಕೆ ಹೆಸರು ಹೊರ ಬರ್ತಾವೆ ಹೆಸರೇ ಅಂತಾರೆ.
ಕಾಳು ಅಂದ್ರೆ ಹೊರಗೆ ಬಂದ ಮೇಲಿಂದಾಯಿತು ಹೆಸರೇ ಅಂತಾರೆ.
ಈಗ ನೋಡು, ಇವನು ಒಂದು ಚೋಟು ಲೆಕ್ಕ, ಚೋಟು ಮೇಲೆ ಇರ್ತವೆ
ಹೆಸರು ಹಸಿ ಹೆಸರು ಹಾಂ ಅಷ್ಟಿರಬೇಕು. ಉದ್ದು ಇರ್ತಾವಲ್ಲ, ಉದ್ದು ಅವು ದಪ್ಪ ಇರ್ತಾವ, ಉದ್ದಿನಷ್ಟು ದಪ್ಪ ಇರಬೇಕು.
ದಪ್ಪ. ಉದ್ದ ಅಂದ್ರೆ ಉದ್ದಿನ ಕಾಳು ದಪ್ಪ ಅಲ್ಲ, ಉದ್ದಿನದ ಬೆಳೆ ಬೆಳೀತಾರಲ್ಲ
ಇಷ್ಟು ಉದ್ದಿಂದು ಹಸಿ ಬೆಳೆ ಬೆಳಿತಾರಲ್ಲ ಅದನ್ನು ರಾ ಮಟೀರಿಯಲ್ ಉದ್ದಿಂದ ಅದು ಬಿಡಿಸೋದ್ಕಿಂತ ಮುಂಚೆ ಅದು ಇಲ್ಲ.
ರಾ ಬೆಳೆದು ಅದ್ರಂಗೆ ದಪ್ಪ ಇರಬೇಕು, ಹೆಸರು ಕಾಳಿನಷ್ಟು ಉದ್ದಿರಬೇಕು, ಉದ್ದಿನ ಕಾಳು ಇರ್ತವೆ ದಪ್ಪ ಇರಬೇಕು.
ಹಾಂ,
ಅದು ಅಂದರೆ ಕೊನೆ ಮಂಗಳಾರತಿ ತನಕ ಇದು ಉರಿತಾವೆ.
ಇವು ಅಂದ್ರೆ ಅಂದರೆ ದೇವರಿಗೆ ಮಾಡಿ ಮತ್ತು ಲಕ್ಷ್ಮೀ ದೇವಿಗೆ ಮು ಕೊಟ್ಟು, ಆಮೇಲೆ ವಾಯುದೇರಿ ವಾಯುದೇರಿಗೆ ಕೊಟ್ಟು ರಾಯರ ತನಕನೂ ಉರಿಬೇಕು.
ಹನುಮಾನ್ ದೇವರು ಹ್ಞೂ ರಾಯರ ತನಕ ಬಿಡ್ಬೇಕದು, ಉರಿಬೇಕದು.
ಅದೇನೋ ಇಷ್ಟಿಷ್ಟೇ ಒಂಚೂರು ಮುಕುಡಿ ಮೂಗಿನಷ್ಟು ಅಂತ ಅಂತಿದ್ರು, ಅದಕ್ಕೆ ಅಂಥವು ಮಾಡಬಾರ್ದು. ಈಗ ನೋಡಿರಿ, ಇಷ್ಟೆಲ್ಲ ಮಾಡಿಟ್ಟಿದ್ದಾಳೆ, ಈಗ ಹಿನ್ನಾನು ಮಾಡಿದ್ದಾಳೆ, ಬೇಕಾದಷ್ಟು ಆಕೆ ಲಕ್ಷ ಬತ್ತಿ, ಲಕ್ಷ ಗೆಜ್ಜೆ ವಸ್ತ್ರ ಎಲ್ಲನೂ ಮಾಡ್ಯಾಳ.
ಲಕ್ಷ ಕುಂಕುಮಾರ್ಚನ, ಉಡಿ, ಹೂವು ಎಲ್ಲ ಆಗ್ಯಾವ.
ಲಕ್ಷ ಕುಂಕುಮಾರ್ಚನೆ, ಲಕ್ಷ ಹೂವು, ಲಕ್ಷ ಎಲ್ಲ ಬೇಕಾದಷ್ಟು ಮಾಡಿದ್ದಾಳೆ. ಆದ್ರೆ ಅದನ್ನು ನಿಮಗೆ ತೋರಿಸ್ಬೇಕು. ಯಾವ ಈ ಥರ ಮಂಗಳಾರತಿ ಬತ್ತಿ ನೋಡಿರಿ, ಇಷ್ಟು ಯಾವಾಗಲೂ ಮನೆ ಒಳಗೆ ಪ್ರತಿನಿತ್ಯ ಹಚ್ಚೋದಲ್ಲದೆ ಇಷ್ಟು
ಈಗ ಹಬ್ಬದ ಬೇ ದಸರಾ ದೀಪಾವಳಿ ಎಲ್ಲ ಖರ್ಚು ಆಗ್ತಾವೆ.
ಎಲ್ಲ ಬೇಕೇ ಆಗ್ತವೆ.
ದಿನ ನವರಾತ್ರಿಯಾಗ
ಆಮೇಲೆ ನವರಾತ್ರಿ ಬತ್ತಿ ಅಂತೂ ಬೇರೆನೇ ಮಾಡ್ತಾಳೆ. ಯಾಕಂದ್ರೆ ಅವು ದೊಡ್ಡ ದೊಡ್ಡ ಒಂಬತ್ತು ದಿವಸ ಉರಿಬೇಕಲ್ಲ, ಆವಾಗ ಒಂದು ದಿವಸ ಏನು ಬದಲಾಸೋದಿರಂಗಿಲ್ಲ.
ಆ ಉದ್ದುದಾಗಿರ್ಬೇಕು, ಆ ಉದ್ದುದಾಗಿರ್ಬೇಕು.
ಇವು ನಿತ್ಯದ ದೀಪಗಳೆಲ್ಲ ಇವು ಬದಲಾಸೋದಿರ್ತದೆ, ಅವು ಬದಲಾಸ್ಲಿಕ್ಕೆ ಬರೋಂಗಿಲ್ಲ. ಅದಕ್ಕೆ ಅವು ದೊಡ್ಡ ದೊಡ್ಡ ಅಂದ್ರೆ ಒಂದು ಗೇಣು ಅಷ್ಟು ಮಾಡ್ತಾಳೆ. ಅದು ಎಷ್ಟು ತಮ್ಮದು ಪಾತ್ರ ಇರ್ತದಲ್ಲ ಬತ್ತಿ ಹಾಕಿ ದೀಪ ಹಾಕಲಿಕ್ಕೆ, ಅದಕ್ಕೆ ಸರಿ ಹೋಗಂದು ಅಂದ್ರೆ ಒಂದೊಂದು ಕಾಲು ಕೆ ಜಿ ಅಷ್ಟಷ್ಟು ಎಣ್ಣೆ ತುಪ್ಪ ಹಿಡಿತದೆ ಅಂತಂಥ ದೀಪಗಳವ, ಅವು ತೋರಿಸ್ತೀವಿ ಆಮೇಲೆ. ಅದ್ರೊಳಗೆ ಹಾಕಿ ಹಚ್ಚಂಥವು ಅವು ದಸರಿದಾಗ ಹಚ್ಚತಕ್ಕಂಥ ನವರಾತ್ರಿ ದೀಪ ಆಯಿತು. ಇನ್ನು ಮುಂದೆ ಅಂತ ಅನ್ಬೇಕಾದ್ರೆ ಇನ್ನು ಇವು ಎಳೆ ಬತ್ತಿ, ಇವು ಎಳೆ ಬತ್ತಿ ಈ ದಿನ ಚೇಂಜ್ ಮಾಡೇಬೇಕು.
ಇದು ಎಳೆ ಬತ್ತಿ, ಇದು ದಿನ ಹಾಕ್ಲಿಕ್ಕೆ ನಾವು ದಿನ ಚೇಂಜ್ ಮಾಡ್ತೀವಿ ಬತ್ತಿಗಳು, ದಿನ ಚೇಂಜ್ ಮಾಡ್ತೀವಿ.
ಅವು ಎಳೆ ಬತ್ತಿ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತಾಳೆ. ಒಂದು ಸ್ವಲ್ಪ ಎಳೆ ಬತ್ತಿ ಮಾಡೋದು ತೋರಿಸ್ಕೊಡಮ್ಮ.
ಈಗ ಇದು ಏನು ಮಾಡಬೇಕು, ಇದು ರಂಗೋಲಿಲಿಂದ ಮಾಡ್ಬೇಕು, ಇದು ಕೈಲಿಂದ ಮಾಡೋದಲ್ಲ, ಅದು ಹಾಲಿನಿಂದ ಮಾಡೋದು.
ಹ್ಞೂ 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 ಹೇಳಿ.
ಎಳೆ ತೆಗಿಬೇಕಾದ್ರೆ ಹಾಲು ಹಚ್ಬೇಕು, ಇದು ಕೈಲಿಂದ ಸುತ್ತ ಇದು ಈ ಥರ ಮಾಡಿಬಿಟ್ರೆ ಬೇಕಾದಷ್ಟು ದಪ್ಪ ದಪ್ಪಾಗಿ ಗಟ್ಟಿ ಬಿಗಿದಾಗಿ ಮಾಡಬೇಕು.
ಹ್ಞೂ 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 ಹಾಂ ಬೇಕಾದಷ್ಟು ಎಳೆ ಬರ್ತಾವೀಗ. ನಮಗೆ ಪ್ರತಿನಿತ್ಯ ಬೇಕಾಗವೇ ನಾಲ್ಕು ಬತ್ತಿ. ಅದು ವಿಡಿಯೋದಾಗ ಏನೇನೇನೇನೇ ತೋರಿಸ್ಲಿಕ್ಕತ್ತಾರ. ಹೆರಮಣಿಗೆ ಹಾಕಿ ಬತ್ತಿ ಮಾಡಬೇಕು, ಹೂ ಬತ್ತಿ ಅಂದ್ರೆ ಒಂದಿಷ್ಟು ಬತ್ತಿ ತೊಗೋಬೇ ಹತ್ತಿ ತೊಗೋಬೇಕು, ಅದ್ರ ಮೇಲೆ ಮತ್ತೆ ಒಳಗೆ ಒಂದು ಹತ್ತಿ ಇಡಬೇಕು, ಮತ್ತೆ ಮಾಡಬೇಕು. ಏನು ಅದು ಒಂದು ಅರ್ಥನೇ ಆಗಲ್ದು. ಅದು ನಾವು ನಿಮಗೂ ಅರ್ಥ ಆಗ್ಬೋದು, ಕೇಳೋರಿಗೆ ಅರ್ಥ ಆಗ್ಬೋದು. ಅದು ಯಾರು ಮಾಡ್ತಾರೆ ಯಾಕೆ ಮಾಡ್ತಾರೆ ಅಂತೂ ಗೊತ್ತಿಲ್ಲ. ಸಾಂಪ್ರದಾಯಿಕವಾಗಿ ಮಾಡೋಂಥ ಪದ್ಧತಿ ತಿಳ್ಕೊರಿ ಅಷ್ಟೇ.
ಇದು ಏನದ, ಇದು ಐದು ಸುತ್ತು ಸುತ್ತಬೇಕು ದಿನ ಮಾಡೋ ಬತ್ತಿ.
ಬೇಕಾಗ ಇವು ನಾಲ್ಕು
ಒಂದು ನಾ ಹಾಂ ನಾಲ್ಕು ಬಟ್ಟಿಗೆ ಹಾಕ್ಕೊಂಡು ಒಂದು ಎರಡು ಮೂರು ನಾಲ್ಕು, ಇದು ಐದಾದ್ರೆ ಒಂದು ಒಂದು ಇಂಥವು ಎರಡು ಮಾಡಿದ್ರೆ ಒಂದು ಇದಕ್ಕೆ ಹಚ್ಬೋದು.
ಐದು ಹಾಂ ಐದು ಸುತ್ತು. ಹ್ಞೂ ಹ್ಞೂ ಇದು ಐದಾದ್ರೆ ಇದು ಒಂದು ಬತ್ತಿ, ಇಂಥವು ಎರಡು ಬತ್ತಿ ಹಾಂ ಇದು ದೀಪಕ್ಕೆ ಹಾಕ್ಬೋದು.
ಹಾಂ, ಇಂಥವು ಎರಡು ಮಾಡಿದ್ರೆ ಇದು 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 ಇಂಥವು ಎರಡಾದರೆ ಒಂದು.
ಎಂಥ ದೀಪ ಅಂತಂದರೆ ಇಲ್ಲಿ ತೋರಿಸಿದ್ದೀನಿ ನೋಡಿರಿ. ಅಲ್ಲ, ಅದೇ ಒಳ ದೀಪ ದೀಪ ಅದು ಪೋಣ್ಸೋದಿರ್ತದಲ್ಲ, ಅದು ಎಲ್ಲದ ಅದು ತೋರಿಸಿ.
ಅದು ಅಲ್ಲಿ ಹಾಕಿದ್ದೀನಿ ನೋಡಿ, ತೊಗೊಂಡೋದು ಹಾಕಿದ್ದೀನಿ ನೋಡಿ,
ಹಾಂ, ತೊಗೊಂಡು ಬರ್ತೀನಿ ಅಂತ. ಹಾಂ, ಕರೆಕ್ಟ್. ಅದನ್ನು
ನಾಳೆ ಸಲ ಹಾಕಿದ್ದೀನಿ ಅದು.
ಹೌದು.
ಕರೆಕ್ಟ್. ಈ ಥರ ಅದು ಹುರಿ ಹುರಿ ಸರಿಯಾಗಿ ಬೀಳ್ಬೇಕು ಅದನ್ನು.
ಹಾಕಿದ್ದೀನಲ್ಲ. ಹಾಂ, ಹುರಿ ಸರಿಯಾಗಿ ಬಿಡ್ಬೇಕು ಅಂದ್ರೆ ಎಷ್ಟು ಬರ್ತವೆ.
ಹ್ಞೂ, ಇದು ತೋರಿಸ್ತೀನಂತೆ.
ಅದು ಹಾಕಿಟ್ಟೆ ನೋಡಿ,
ಈಗ ಇದಕ್ಕೆ ಉಪಯೋಗ ಇದು ಇದು ಈ ಥರ ಇಲ್ಲಿ ನೋಡ್ರಿ, ಇದು ಪೋಣಿಸ್ಲಿ, ಇದಕ್ಕೆ ಎಳಿ ಬತ್ತಿ ಅಂತಾರೆ, ಇದು ಮಂಗಳಾರತಿ ಬತ್ತಿ ಅಂತ ಹೇಳ್ತಾರೆ ಇವನು.
ಅದು ನಾಳೆಗೆ ಹಾಕಿಟ್ಟಿದ್ದೆ.
ಇವು ಮಂಗಳ ಅಂದರೆ ಮಂಗಳಾರತಿ ಬತ್ತಿ ಅಂದರೆ ಏಕಾರ್ತಿಗೆ ಮೂರು ಇಡಬೇಕು, ಮಂಗಳಾರತಿಗೆ ಐದು ಇಡಬೇಕು ಮಿನಿಮಮ್ಮು.
ಐದು ಇಡಬೇಕು.
ಹಂಗೆ ಬೇಕಾದಷ್ಟು ನೂರ ಎಂಟು ಹಾಗೆಲ್ಲ ಇಟ್ಟು ಮಂಗಳಾರತಿ ಮಾಡ್ತಾರೆ. ಇದು ಗೆಜ್ಜಿ ವಸ್ತ್ರ ಇಲ್ಲಿ ನೋಡ್ರಿ, ಇದು ಮತ್ತು ಇದು ಮಂಗಳಾರತಿ ಬತ್ತಿ, ಇದು ಎಳಿ ಬತ್ತಿ. ಇಲ್ಲಿಟ್ಟು ಇವು ಎಳಿ ಬತ್ತಿ, ಇವು ಎಳಿ ಬತ್ತಿ.
ಇವು ಐದು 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 ಹಾಕಿ ಮಾಡಿದ್ರೆ ಇವು ಎರಡು ಹಾಕಿದ್ರೆ ಒಂದು ಲೀಲಾಂಜ.
ಹಾಂ, ಇವು ಒಂದು ನೀಲಾಂಜನಕ್ಕೆ ಎರಡು ಹಾಕಬೇಕು, ಒಂಟು ಬತ್ತಿ ಹಾಕಬಾರ್ದು, ಎರಡು ಹಾಕ್ಬೇಕು.
ಎರಡು ಹಾಕಬೇಕು, ಒಂಟು ಬತ್ತಿ ಏರಿಸಬಾರ್ದು, ಎರಡು ಹಾಕಬೇಕು.
ಆಮೇಲೆ ಇವು ಅನ್ನೋದು ಎಲ್ಲಿ ಅದನ್ನು ನಾನು ಇವಾಗ ತೋರಿಸ್ತೀನಿ. ಇದು ಬಿಟ್ಟು ಸಾಧನೆಗಾಗಿ ಏನೇನು ಮಾಡಬೇಕು ಅಂತ ಅನ್ನೋದನ್ನು ನಾನು ಹೇಳ್ತೀನಿ. ಆಮೇಲೆ ಇದೇನೋ ಮಾಡಿಟ್ಟಿಯಲ್ಲ, ಇದೆಯಾ ಬತ್ತಿ, ಇದನ್ನು ತೋರಿಸು.
ಇದು ಏನದ ಅಂತಂದರೆ
ಹ್ಞೂ
ಈ ಬತ್ತಿ ಏನದಲ್ಲ, ಇದು ಎಂಟು ಎಳೆ ಸುತ್ತಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಎಳೆ ಮಾಡಿ ನೋಡಿದ್ದು ಎಂಟು ಸುತ್ತಬೇಕು. ಇದೆಲ್ಲ ಆಯ್ತಾ,
ಹಾಂ
ನಿಧಾನ ಮಾಡು.
ಹಾಂ ಈ ಥರನೇ ಎಳೆ ತೆಕ್ಕೊಂಡು.
ಯಾ ಈ ಥರನೇ ಎಳೆ ತಕ್ಕೊಂಡು ಇದು ಎಲ್ಲ ಕಡಿತಿದ್ದು ಬರಂಗಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಇದು ಒಂದು ಎರಡು ಬಟ್ಟಿಗೆ ಒಂದು, ಇದು ಎರಡು, ಮೂರು, ನಾಲ್ಕು, ಇದು ಐದು, ಆರು, ಏಳು, ಎಂಟು.
ಹ್ಞೂ
ಎಂಟಾದರೆ ಇದು ಹದಿನಾರು ಆಯ್ತದು.
ಹ್ಞೂ ಹೌದು, ಅದು ಮಡಚಿದ್ರೆ.
ಹದಿನಾರು ಆದಾಗ ಇದು ಒಂದು ಬತ್ತಿ. ಇದು ಇದು ಹಿಂಗೆ ಜುಡಾಸ್ಕೊಂಡು ಇದು ಇಲ್ಲಿ ಹತ್ತಿ ಹಚ್ಬೇಕಿದು.
ಹಾಂ ಹಾಂ ಹಾಂ
ಇದು ಹಿಂಗೆ ಹತ್ತಿ ತಗೊಂಡು ಇದು ಹಾಲು ಹಚ್ಚಿ ಈಗ ಇವು ಹದಿನಾರು ಹದಿನಾರು ಆದರೆ ಇದು ಒಂದು ಬತ್ತಿ.
ಹಾಂ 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 ಹಾಂ
ಇದು
ಹಾಂ ಹ್ಞೂ
ಇದು ಹದಿನಾರು ಆದರೆ ಒಂದು ಬತ್ತಿ.
ಹ್ಞೂ
ಇಂಥದ್ದು ಮೂವತ್ತು ಬತ್ತಿ ಮಾಡಬೇಕು.
ಹಾಂ ಮೂವತ್ತು ಈ
ಮೂವತ್ತು ಬತ್ತಿ ಮಾಡಿ ಇದು ಒಂದು ಈ ಥರ ಓಸು ಮೂವತ್ತು ಜುಡಾಸಿ ಒಂದು ಕಟ್ಟಿದ್ದೀನಿ, ಕಟ್ಟಬೇಕಿದು.
ಕಟ್ಟಿ ಕಟ್ಟಬೇಕು. ಹ್ಞೂ, ಇದು ಯಾವಾಗ ಹಚ್ಚಬೇಕು ಈ ಬತ್ತಿ?
ಇದು ನವರಾತ್ರಿಯಾಗ ಇದು ಇದು ನಮ್ಮ ಬೀಗರು ಹೇಳಿದರು, ನಮ್ಮ ಸೊಸೆ ತಾಯಿಯವರು ಪದ್ಮ ಅಂತ, ಅವ್ರು ಹೇಳಿದ್ರು.
ಹಾಂ ಹಾಂ
ಅವರು ಇದು ಅವ್ರು ಪ್ರತಿ ಸಲ ತಿರುಪತಿದಾಗೆ ನವರಾತ್ರಿ ಹಾಕ್ತಾರೆ ಅವರು.
ಹ್ಞೂ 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 ಹ್ಞೂ
ಪ್ರತಿ ಸಲ ಹೋದಾಗೂ ಅಲ್ಲಿ ಅವ್ರು ಕೊಡ್ತಾರೆ, ದೀ ಮಂಗಳಾರತಿ ಬತ್ತಿ, ದೀಪದ ಬತ್ತಿ ಎಲ್ಲನೂ ಕೊಡ್ತಾರೆ. ಇವು ಹೋದಾಗ ಅವ್ರು ಹಚ್ತಾರಂತಿದು.
ಹ್ಞೂ ಹ್ಞೂ
ಇದು ಎದ್ದು ಇದು ವಾಹನ ಬರ್ತದಲ್ಲ, ಅವ್ರು ವಾಹನಕ್ಕೆ ಹೋಗ್ತಾರೆ ಅವ್ರು, ದೀಪ ತೊಗೊಂಡು ಹೋಗ್ತಾರೆ ಅವ್ರು.
ಅದು ನೋಡಲಿಕ್ಕೆ, ಹಾಂ, ಉತ್ಸವ ನೋಡಲಿಕ್ಕೆ. ಹ್ಞೂ, ಉತ್ಸವ ನೋಡಲಿಕ್ಕೆ ತಿಮ್ಮಪ್ಪಂದು ರಥೋತ್ಸವ ಬರ್ತದಲ್ಲ ಅವಾಗ.
ಹಾಂ, ಉತ್ಸವ ವಾಹನ ಉತ್ಸವ ನೋಡಿ ದೀಪ ರಥೋತ್ಸವ ದಿನ ವಾಹನ ಬರ್ತಾವಲ್ಲ ಬೆಳಗ್ಗೆ ಸಾಯಂಕಾಲ, ಆ ಹೊತ್ತಿಗೆ ಇದು ಒಂದು ಬತ್ತಿ ತೋಯಿಸ್ಕೊಂಡು ಅದು ತಟ್ಟೆಗೆ ಇಟ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ದೇವ್ರಿಗೆ ಆರತಿ ಮಾಡ್ಕೊಂಡು ಬರ್ತಾರೆ ಅವರು.
ಹಾಂ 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 ದಿವ್ಸಕ್ಕೆ ಅಂತ ದೇ ಮಂಗಳಾರತಿ ಮಾಡ್ಲಿಕ್ಕೆ ದೇವ್ರಿಗೆ.
ಇದು ಹತ್ತು ಮಾಡ್ಕೊಂಡು ಹೋಗ್ತಾರೆ ಪ್ರತಿ ವರ್ಷ ಅವರು. ಒಂದು ನನಗೆ ಈ ಸಲ ನಮಗೆ ಅದು ಹೋಗೋದಾಗಲ್ಲ, ನಮ್ಮ ಈಗ ಒಂದು ನಾಲ್ಕು ಮಾಡಿದ್ದೀನಿ.
ಹಾಂ,
ನವರಾತ್ರಿ ಹತ್ತು ಅಂದ್ರೆ ಹತ್ತು ದಿವ್ಸಕ್ಕೆ ದಿನ ಒಂದು ಹಚ್ಚಲಿಕ್ಕಿದ್ದು ಅಷ್ಟೇ,
ಹೌದಾ, ಆ ಥರ. ಮತ್ತು ಇನ್ನೊಂದೇನೋ ಬತ್ತಿ ಅವಲ್ಲ ಇದ್ರಾಗ ಎರಡು, ಇದ್ರಾಗ ಇನ್ನೊಂದು ಏನೋ ಬೇರೆ ಬತ್ತಿ ಕಾಣಿಸ್ಲಿಕ್ಕತ್ತಾರ, ಅವು ಯಾವಾಗ ಹಚ್ಬೇಕು?
ದಿನ ಒಂದು ಹಚ್ಚಲಿಕ್ಕೆ. ಇದು ಗಂಡ ಬೇರುಂಡ ಅಂತ ಇದು ಇದು ಪಾರ್ವತಿ ಅರ್ಧನಾರೀಶ್ವರು ಅಂತಾರೆ.
ಗಂಡ ಬೇರುಂಡ ಅರ್ಧನಾ ಅರ್ಧನಾರೀಶ್ವರ.
ಇದು ಬಿಚ್ಚಿ ತೋರಿಸಿದ್ದೀನಿ, ಇದು ಇದು ಬಿಚ್ಚಿ ತೋರಿಸಿನಿ.
ಹಾಂ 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 ಹಾಂ
ಇದು ಇವೇನದ ಎರಡೆರಡು ದಿನ ಸೋ ಪ್ರತಿ ಸೋಮವಾರ ಸೋಮವಾರ ಎರಡು ಬತ್ತಿ.
ಹ್ಞೂ ಹಾಂ, ಸೋಮವಾರಕ್ಕೊಮ್ಮ. ಹಾಂ, ಚಾತುರ್ಮಾಸ.
ಚಾ ಅಲ್ಲಿ ಚಾತುರ್ಮಾಸ ಚಾತುರ್ಮಾಸ ಹತ್ರ ಇನ್ನೂ ಚಲೋ ಅನ್ಕೋ, ಇಡೀ ಒಂದು ವರ್ಷ ಪ್ರತಿ ಸೋಮವಾರ ಹಚ್ತಾರೆ.
ಹಾಂ ಪ್ರತಿ ಸೋಮವಾರ ಮುನ್ನೂರ ಅರವತ್ತೈದು ದಿವ್ಸನೂ ಒಂದು ವರ್ಷ. ಹಾಂ ಹಾಂ ಹಾಂ.
ಪ್ರತಿ ಸೋಮವಾರ ಹಚ್ಚಬಹುದು ಇದು. ನಾನೇನೋ ಇದು ನಾಳೆ ಕಾರ್ತಿಕ್ ಮಾಸದಾಗ ವಿಶೇಷ ಅಂದ್ರೆ ಪ್ರತಿ ಸೋಮವಾರ ಹಚ್ಚಿದ್ರೆ ವಿಶೇ.
ವಿಶೇಷ ಕಾರ್ತೀಕ ಶ್ರಾವಣ ವಿಶೇಷ ಇರ್ತದೆ, ಹೌದು.
ಹಾಂ, ಕಾರ್ತಿಕ ಶ್ರಾವಣ ಸೋಮವಾರ ಅಂತ ಇದು ಒಂದು ಎಂಟು ಮಾಡ್ಕೊಂಡೀನಿ ಏನೋ ಮಾಡ ಅರ್ಧನಾರೀಶ್ವರ ಬತ್ತಿ ಅಂತಾರೆ ಇದಕ್ಕೆ ಹಚ್ಬೇಕು ಇದು.
ಹಾಂ ಹಾಂ. ಅರ್ಧನಾರೀಶ್ವರ ಬತ್ತಿ ಪ್ರತಿ ಸೋಮವಾರ ಹಚ್ಚಬೇಕು. ಯಾವಾಗ ಪ್ರದೋಷ ಕಾಲಕ್ಕೆ ಹಚ್ಚಬೇಕಾ, ಬೆಳಗ್ಗೆ ಮುಂಜಾನೆ ಹಚ್ಚಬೇಕು?
ಹಾಂ, ಬೆಳಗ್ಗೆ ನಿಮ್ಮ ಕೈಲಾದರೆ ಬೆಳಗ್ಗೆ ಹಚ್ಚಿರಿ, ಇಲ್ಲ ಸಂಜೆ ಮುಂದೆ ಹಚ್ಚ ಹಚ್ಬೇಕಿದು ಅಷ್ಟೇ ಹಚ್ಬೇಕು.
ಹೌದಾ?
ಇದು ಎಷ್ಟದ ಅಂತಂದ್ರೆ ಐವತ್ನಾಲ್ಕು ಎಳೆ ಇದು.
ಹಾಂ ಹಾಂ. ಐವತ್ತ ಹಾಂ ಹಾಂ ಹಾಂ.
ಇದೇನದಲ್ಲ ಇದು ಐವತ್ನಾಲ್ಕು ಎಳೆ. ಐವತ್ನಾಲ್ಕದ್ದು ಇದು ಒಂದು, ಐವತ್ನಾಲ್ಕದ್ದು ಇದು ಒಂದು, ನೂರ ಎಂಟು
ಇದು ಏ ಅಂದ್ರೆ ಒಂದು ನೂರ ಎಂಟು ಅಂದ್ರೆ ಎರಡು ಬತ್ತಿ ಹಚ್ಚಿದರೆ ನಿಮ್ಗೆ ಎರಡು ನೂರ ಹದಿನಾರು.
ಹದಿನಾರು. ಇವು ಎರಡು ಬತ್ತಿ ಅಂದರೆ ಎರಡು ನೂರ ಹದಿನಾರು ಎಳೆ.
ಹಾಂ ಹಾಂ ಆಯ್ತು ಹೇಳಿ ನಾ ಗೊತ್ತು, ಹೌದು ಹೌದು.
ಅದೇ ಥರ ಎಳೆ ಈಗ ತೋರಿಸುತ್ತೆ ನಾನು. ಇದು ಈ ಥರ ಎಳೆ ತಕ್ಕೊಂಡು ಇದು ಐವತ್ನಾಲ್ಕರದ್ದು ಒಂದು, ಇದು ಐವತ್ನಾಲ್ಕರದ್ದು ಒಂದು, ಈ ಥರ ಹ್ಯಾಂಗೆ ಹಾಕ್ಬೇಕು ಇವು ಅಂದರೆ ಕ್ರಾಸ್ ಹಾಕ್ಬೇಕಿದು.
ಹಾಂ. ಹ್ಞೂ ಹಾಂ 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 ಹಾಂ.
ಹ್ಯಾಂಗಂದ್ರೆ ಇಲ್ಲಿ ಈ ಬತ್ತಿ ತೋರಿಸ್ತೇನೆ, ಅದು ಹಾಂ ಬಿಸಿಲು ಬರೋಲ್ಲ.
ಸುಮ್ಮ ಅದು ಡೆಮೋ ತೋರಿಸ್ತಾ ಇದ್ದಾಳೆ ಬೇರೆ ಕ ಬೇರೆ ಬತ್ತಿ ಕ ಎಳೆ ಬತ್ತಿ.
ಹಾಂ, ಡೆಮೋ. ಈಗ ಇದು ಬತ್ತಿ ಅದಲ್ಲ, ಎಳೆ ಬತ್ತಿ ಅದ, ಹಿಂಗೆ ಹಾಕ್ಬೇಕು.
ಹಾಂ ಹಾಂ ಹಾಂ.
ಹಿಂಗೆ ಐವತ್ನಾಲ್ಕರದ್ದು ಒಂದು, ಐವತ್ನಾಲ್ಕರದ್ದು ಒಂದು ಹಾಕಿ ಇದು ಹಿಂಗೆ ಜೋಡಾಸ್ಕೋಬೇಕು.
ನಾಲ್ಕರದೊಂದು. ಹಾಂ ಹಾಂ ಹಾಂ
ಇದು ಹಿಂಗೆ ಜೋಡಾಸ್ಕೊಂಡು ಇದು ಹತ್ತಿ ಹಚ್ಚಬೇಕು.
ಹಾಂ.
ಇದಕ್ಕೆ ಹಿಂಗೆ ಜೋಡಾಸ್ಕೊಂಡು ಇದು ಇದು ಹತ್ತಿ ಹಚ್ಬೇಕು.
ಹೌದು.
ಈಗ ಆಯ್ತಲ್ಲ ಹಿಂಗೆ ಇದು.
ಹಾಂ ಹಾಂ ಹಾಂ. ಆ ಅವೆರಡು ಕೂಡಿಸಿ ದೀಪ ದೀಪಾರಾಧನೆದಾಗ ಹೆಂಗೆ ಇಡಬೇಕು?
ಹಾಂ, ಹಿಂಗೆ ಇಡ್ಬೇಕು. ಇದು ಇದು ಹಿಂಗೆ ಹಾಕಿದ್ರೆ ಇದು ಇದಲ್ಲ ಇದು ಎಲ್ಲಿ ತೋರಿಸಿಲ್ಲ
ಹಾಂ, ಅಲ್ಲ ದಿ ಅಲ್ಲಿ ದೀಪಾರಾಧನೆ ಅದ ನೋಡಿ ತಗೋ.
ಈಗ ಅಲ್ಲಿ ಅಲ್ಲ. ಹಾಂ, ಈ ಥರ ಆಗ್ತದೆ.
ಹಾಂ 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 ಹಾಂ.
ಈ ಥರ ಇದೇನು ಐವತ್ನಾಲ್ಕರದ್ದು ಅದ, ಇದು ಒಂದೊಂದ್ರದ್ದು ಎಳೆ ಅದ ಅನ್ಕೋರಿ. ಅಂದ್ರೆ ಈಗ ಪ್ಲಸ್ನಾಗ ಹಾಕ್ಬೇಕಿದು ಹತ್ತಿ.
ಹ್ಞೂ ಹ್ಞೂ.
ಇದು ಇದು ಪ್ಲಸ್ನಾಗ ಹಾಕಿದ್ರೆ ಇದು ಹಿಂಗೆ ಮಡ್ಚಬೇಕು, ಇದು ಹಿಂಗೆ ಮಡ್ಚ್ಬೇಕು.
ಹಾಂ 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 ಹಾಂ.
ಹಿಂಗೆ ಮಡ್ಚಿದ್ರೆ ಇದು ಇದೇ ಥರ ಆಗ್ತದೆ. ಇದು ಇದು ಪ್ರತಿ ಸೋಮವಾರ ಎರಡು ಬತ್ತಿ ಹಚ್ಬೇಕು.
ಅದು ಆ ಥರ. ಹಾಂ ಹಾಂ. ಎರಡು ಅಂದರೆ ಇವು ಎರಡು ತುದಿಗಳು ಕೂಡಿಸಿ ಹಚ್ಚಬೇಕಾ?
ಇಲ್ಲ ಇಲ್ಲ, ಇದು ಎರಡೆರಡು ಈ ಥರ ಎರಡೆರಡು ಹೀಗೆ ಎರಡು ಹಿಂಗೆ ಎರಡು ಹಿಂಗೆ ಎರಡು ಹಚ್ಬೇಕು.
ಹಾಂ. ಆ ಥರ ಹಂಗೆ ಹಚ್ಚಬೇಕಾ? ಹಂಗೆ ಎರಡು ಹಚ್ಚಬೇಕಾ? ಓಕೆ ಓಕೆ.
ಒಂದರಲ್ಲಿ ಒಂದು ತುಪ್ಪದಾಗ ಅಥವಾ ನಿಮ್ಗೆ ಏನದ ಅನುಕೂಲ ಅದು ಹಚ್ಬೇಕು, ಇದು ಹಚ್ಬೇಕು.
ತೊಯ್ಸು. ಹಾಂ, ನೀಲಾಂಜನದಾಗ ಅಥವಾ ಒಂದು ಇದ್ರೊಳಗೆ ಎಣ್ಣೆಗಾರ ತೋಯ್ಸ್ರಿ, ತುಪ್ಪದಾಗರ ತೋಯ್ಸ್ರಿ, ರುದ್ರದೇವ್ರು ಸಾಯಂಕಾಲ ಅದು ಆ ಪೂಜೆ ನಡೆದಾಗ ಹಚ್ಬೋದು.
ಹಾಂ, ಪ್ರತಿ ಸೋಮವಾರ ಬೆಳಗ್ಗೆ ಆದ್ರೆ ಹಚ್ಚಿದ್ರೆ ಸಾಯಂಕಾಲ ಒಟ್ಟು ಹಚ್ಚು ಹಚ್ಚು ಸೋಮವಾರ ಹಚ್ಬೋದು ಹಚ್ಬೋದು.
ಇದು ಇಷ್ಟು ಬತ್ತಿ ಆಯಿತು. ಇನ್ನು ಇನ್ನು ಬೇರೆಯವರೆಲ್ಲ ಯಾವ ಥರ ಮಾ ಅಂದ್ರೆ ಬತ್ತಿ ಯಾವಾಗಲೂ ನಮ್ಮ ಅಕ್ಕ ಹೇಳ್ತಾಳೆ, ಸ್ಟಾಕಾಗಿ ಮಾಡಿ ಇಟ್ಕೋರಿ ಅಂದ್ರೇ ನಿಮ್ಗೆ ಐನ್ ಒಳಗೆ ಇವತ್ತು ಬ ಇವತ್ತು ಬತ್ತಿ ನಾಳೆಗೆ ಬತ್ತಿ ಬೇಕಾಗ್ತವಂದ್ರೆ ಇವತ್ತಿನ ದಿವ್ಸ ಬತ್ತಿ ಮಾಡ್ಕೊತ ಕೂತ್ರೆ ಅವೆಲ್ಲ ಆಗಂಗಿಲ್ಲ. ನಮ್ಮಕ್ಕ ಹೇಳ್ತಾಳೆ, ನಿನ್ನ ಅನುಭವನೇ ಹೇಳವ್ವ, ನೀ ಬತ್ತಿ ಯಾವಾಗ ಶುರು ಮಾಡಿದಿ ಮಾಡಲಿಕ್ಕೆ ಅನ್ನೋದು ಹೇಳು, ನೀ ನಗಸ್ತಾಳೆ.
ನಾ ನಾ ಬತ್ತಿ ಶುರು ಮಾಡಿದ್ದು ಹನ್ನೆರಡು ಹದಿಮೂರು ವರ್ಷಕ್ಕೆ. ನಮ್ಮಲ್ಲಿ ಒಬ್ಬರು ರಾಯಚೂರು ಅಜ್ಜಿ ಅಂತಿದ್ರು ಅವರು.
ಹಾಂ ಹಾಂ
ನಾವು ಅವರು ಒಟ್ಟಿನಾಗೆ ಕಿರಾಯ ಇದ್ದೇವಲ್ಲ, ಅವರು ಅವರಿಗೆ ಎಳೆ ಬತ್ತಿ ಮಾಡಿ ಕೊಡ್ತಿದ್ದೆ ಯಾವಾಗಲೂ ನಾನು.
ಹಾಂ ಹಾಂ
ಸುಮ್ಮನೆ ಅವ್ರು ಬತ್ತಿ ಮಾಡ್ಕೊ ಕೂತಾಗ ನನಗೆ ಹೋಗೋ ಹುಚ್ಚು ಅಷ್ಟೇ, ಅವ್ರೇನು ಮಾಡಿಕೊಡೋದಿಲ್ಲ ಪಾಪ.
ಹಾಂ ಹಾಂ
ಅವ್ರದ್ದು ಹೋಗಿ ಹತ್ತಿ ಹಿಡ್ಕೊಂಡು ನಾನು ಹ್ಯಾಂಗೆ ಮಾಡ್ಬೇಕ್ರಿ ಅಂತ ಕೇಳಿ ಎಳೆ ಬತ್ತಿ ಮಾಡ್ತಿದ್ದೆ.
ಹಾಂ.
ಹಿಂಗಾದಾಗೆಲ್ಲ ಅವರೆಲ್ಲ, ಅಯ್ಯ ಬೇಟ ನೀ ಎಷ್ಟು ಚಂದ ಎಳೆ ಬತ್ತಿ ಮಾಡ್ತೀಯ ಗಟ್ಟಿಯಾಗಿ ದೊಡ್ಡ ದೊಡ್ಡ, ನನಗೆ ನಮ್ಮ ತಾಯಿ ಕೈಯಾಗ ಉಸಿರಿಲ್ಲ. ಅವರು ಸ್ವಲ್ಪ ಹಿರಿಯ ಮನುಷ್ಯರಾಗಿದ್ರು ಆಲ್ರೆಡಿ, ಅವ್ರಿಗೆ ಅರವತ್ತು ವರ್ಷ ಇತ್ತು. ನಾವು ನಾನು ಹನ್ನೆರಡು ಹದಿಮೂರು ವರ್ಷದಾಗ ಅವ್ರಿಗೆ ಅರವತ್ತು ವರ್ಷ ಇದ್ದು ಅನ್ಕೋ.
ಪಾಪ. ಹಾಂ ಹಾಂ ಹಾಂ.
ಹ್ಞೂ, ಅದು ಮಾಡ್ತಿದ್ರು ಅವರು. ಅವ್ರಿಗೆ ಎಳೆ ಬತ್ತಿ ಮಾಡಿಕೊಡ್ತಾ ಕೊಡ್ತಾನೆ ಅವರು ಯಾವಾಗ ಎಳೆ ಬತ್ತಿ ಆದರೂ ನನಗೆ ಹೇಳೋರು, ಅಯ್ಯೋ ಮಗ ಪುಷ್ಪಕ್ಕ ಒಂಚೂರು ನನಗೆ ಬಾ ತಾಯಿ, ಹೀಗೆ ಕರಿತಿದ್ರು ಅವರು.
ಹ್ಞೂ ಹ್ಞೂ.
ಬಾ ತಾಯಿ ಒಂಚೂರು ನಂಗೆ ಎಳೆ ಬತ್ತಿ ಮಾಡಿಕೊಡು ಅಂತಿದ್ರು, ಮಾಡಿಕೊಡ್ತಿದ್ದೆ. ಜಗ್ಗಿ ಒಂದು ಒಂದು ಸಲ ಮಾಡಿದಾಗ ಒಂದು ಇನ್ನೂರಷ್ಟು ಮಾಡ್ತಿದ್ದೆ.
ಹೌದಾ?
ಆಮೇಲೆ ಅವ್ರ ಬಲೆ ಹೂಬತ್ತಿ ಕಲಿತೆ. ಅದು ಹೂಬತ್ತಿ ಕಲಿಯೋಣ, ನನಗೊಂಚೂರು ಹೂಬತ್ತಿ ಮಾಡಿಕೊಡು ಅದು ಹಾಗೆ ಅಭ್ಯಾಸ ಆಯಿತು.
ಹಾಂ.
ಮೂರು ಹನ್ನೆರಡು ಹದಿನಾಲ್ಕು ವರ್ಷಕ್ಕೆ ನಾನು ಬತ್ತಿ ಶುರು ಮಾಡಿದೆ ಮಾಡಿದ್ದು.
ಅಂದ್ರೆ ಎಣ್ ನಿನ್ನ ಹತ್ತು ಹನ್ನೆರಡನೇ ಬತ್ತಿ ಶುರು ಮಾ ಅಂದ್ರೆ ಆ ಬಗ್ಗೆ.
ಹದಿನಾರು ವರ್ಷ ಹದಿನೇಳು ವರ್ಷಕ್ಕೆ ನಾನು ಮದುವೆನೇ ಆಗ್ಯದ, ಪ್ರಶ್ನೆನೇ ಇಲ್ಲ.
ಹಾಂ, ಅದಕ್ಕೆ ನಾವೆಲ್ಲ ಬತ್ತಿ ಗಿತ್ತಿ ಎಲ್ಲ ಖರೀದಿ ಮಾಡಬೇಕು ನಮ್ಮ ಅಕ್ಕ ಅಂತಾಳೆ.
ಹದಿನೇಳು ವರ್ಷಕ್ಕೆ ಮದುವೆ. ಹೇ ಹೇ ಸಾಧ್ಯ ಇಲ್ಲ. ನಾನು ಎಂದು ಜೀವನದಾಗ ಹತ್ ನಾ ಹತ್ತಿನ ಖರೀದಿ ಮಾಡಿಲ್ಲ, ಸುಲುದು ಕಾಳು ತೆಗೆದೇ ಬತ್ತಿ ಮಾಡಿ ಇವತ್ತಿಗೂ ನಾ ಹತ್ತಿ ಖರೀದಿ ಮಾಡಿಲ್ಲ.
ಹಾಂ, ಅದಕ್ಕೆ ಹತ್ತಿ ಖರೀದಿ ಮಾಡೋದಾಗಲಿ, ಬತ್ತಿ ಖರೀದಿ, ಇದು ಹತ್ತಿ ಬೇಕಾದ್ರೆ ಖರೀದಿ ಮಾಡಿರಿ ಸಿಕ್ತಂದ್ರೆ, ಆದ್ರೆ ಅದು ಇದು ಬಿಡಿಸಿದ ಹತ್ತಿಗೆ ಕಳ ಕಳ ಕಳೀಲಾರ್ದೇ ತಂದು ಮನೆ ಒಳಗೆ ಕರಿಬೇಕು.
ಕಳೆದಿದ್ದೆ ಬತ್ತಿ ತಂದಿಲ್ಲ. ಕಳಿಲಾರ್ತಂದು ಅವು ಲಕ್ಷ ಕಾಳು ಆಕಳಿಗೆ ಕೊಟ್ಟೆ ನಾವು. ಬೆಲ್ಲ ತುಪ್ಪ ಹಚ್ಚಿ ಅಕ್ಕಿ ಹಾಕಿದೆ.
ಹಾಂ
ಅವು ಜಮಾ ಆದಾಗೆಲ್ಲ ಸಾವಿರ ಎರಡು ಸಾವಿರ ಕಾಳು ಆಕಳಿಗೆ ಕೊಡ್ತಿದ್ದೆ, ಒಂದು ಬಾಳೆಹಣ್ಣು ಇಟ್ಟು.
ಹಾಂ, ಹೌದಾ ಹೌದಾ?
ಹ್ಞೂ ಹಿಂಗೆ ಕಳೆದಿದ್ದೇ ಮಾಡಿ ನಾ ಯಾವತ್ತೂ ಇಂದು ಕೊಂಡು ಹತ್ತಿ ಬಂದು ಬತ್ತಿನೇ ಮಾಡಿಲ್ಲ, ಗೊತ್ತೂ ಇಲ್ಲ ಅದು.
ಹೌದೌದೌದು. ಈಗ ಅದೇ ಕೈಲಾಗೋದಿಲ್ಲ, ಬಿಡೋದಕ್ಕಿಂತ ಗೋ ಉತ್ತಮ ಅಂಥೇಳಿ.
ಈಗಾರು ಕಳಿತೀನಿ, ಈಗಾರು ಗುಲ್ಬರ್ಲಿಂದ ಬತ್ತಿ ತರ್ತೀನಿ.
ಹಾಂ, ಹತ್ತಿ.
ಗುಲ್ಬರ್ನ ಬೇಕಾದಷ್ಟು ಸಿಗ್ತದೆ, ಯಾರಿಗೆ ಬಾಯಿ ತೆಗೆದ್ರು ಕೊಡ್ತಾರೆ.
ಹಾಂ
ಆಮೇಲೆ ನಮ್ಮ ನೆಗಣಿ ಮಗ ಒಬ್ಬತ್ತಿದ್ದಾನೆ, ಆತ ಹೇಳಿದ್ರೆ ಅವನು ಜಗ್ಗಿ ತಂದು ಕೊಡ್ತಾನೆ ಪಾಪ.
ಹಾಂ, ಹತ್ತಿ ತಂದು ಕೊಡ್ತಾರೆ.
ಅವ್ರ ದೋಸ್ತರಿದ್ದಾರೆ ಹತ್ತಿ ಬೆಳೆಯವರು, ತಮ್ಮನಿಗೂ ತರ್ತಾನೆ, ನಮ್ಮ ಕಾಕು ಕೊಡು ಅಂದ್ರೆ ಹೋದ ಸಲ ಒಂದು ಜಗ್ಗಿ ಕೊಟ್ಟಾನ ಪಾಪ, ಒಂದು ಎರಡು ಕಿಲೋ ಅಷ್ಟೇ ಕೊಟ್ಟಾನೇನೋ ಅಂತ ಅನಿಸ್ತದೆ.
ಹಾಂ, ಹಾಂ, ಹೌದಾ? ಈಗಾದರೂ ಕಳದೆ ಮಾಡೋದು.
ಕಳೆದೆ
ಆದಷ್ಟು ಬತ್ತಿ ಅನ್ನೋದು ಖರೀದಿ ಮಾಡಬೇಡ್ರಿ. ಶುದ್ಧವಾಗಿ ಊಟ ಮಾಡಿದ್ದು ಸೀರೆ ಗೀರೆ ಇದ್ರೆ ಬಿಚ್ಚಿರಿ, ಬಿಚ್ಚಿಬಿಟ್ಟು ಬೇರೆ ಸೀರೆ ಉಟ್ಕೊಂಡು ಮಾಡಿರಿ ಅಂತ ಹೇಳ್ತಾಳೆ.
ಹಾಂ ಊಟ ಬೆಳಗ್ಗೆ ಮಾಡಿರಿ, ಬೆಳಗ್ಗೆ ಆಗಿಲ್ಲ ಅಂದರೆ
ಹಾಂ, ಬೆಳಗ್ಗೆ ಆಗೋದೇ ಇಲ್ಲ ಹೆಚ್ಚಾಗಿ, ಈಗ ಯಾರಿಗೂ ಆಗೋದೇ ಇಲ್ಲ ಬೆಳಗ್ಗೆ ಅಂತೂ. ಯಾವಾಗೇ ಸಾಯಂಕಾಲ ಮಾಡಿ.
ನಾಲ್ಕು ಗಂಟೆಗೆ ಎರಡು ಮಾರಿ ಮಾಡ್ಕೊಂಡು ಸೀರೆ ಬಿಟ್ಟು ಮಾಡಿರಿ ಅಂತ ಊಟ ಊಟ ಮಾಡಿ ಸೀರೆ ಮೇಲೆ ಮಾಡಬಾರ್ದು, ಎಲ್ರಿಗೂ ಮಾಡ್ಬಾರ್ದು.
ಹಾಂ, ಅದೇ ಊಟ ಮಾಡಿ ಮುಸ್ರೆ ಸೀರೆ ಮೇಲೆ ಮಾಡಬೇಡ್ರಿ. ಅವೆಲ್ಲ ಕೆಲವು ಇನ್ಸ್ಟ್ರುಮೆಂಟ್ ತೊಗೊಂಡು ಮಾಡ್ತಾರೆ. ಅವು ಏನು ಇನ್ಸ್ಟ್ರುಮೆಂಟ್ ಅನ್ನೋದು ಇವಾಗ ನಾನು ಹೇಳ್ತೀನಿ ನಿಮಗೆ, ಅಲ್ಲ ನೀವು ಅರ್ಥ ಮಾಡ್ಕೊರಿ. ಹಾಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡ್ರಿ, ಬತ್ತಿ ಮಾಡೋದು ಕಲೀರಿ.
ಅವು ಬರಂಗಿಲ್ಲ. ನಾವು ಒಂದ್ಸಲ ಅವ್ರು ತೋರಿಸಿದ್ರಲ್ಲ, ಆ ಹೆರಮಣ್ಣಿ ತೋರ್ ನಾನು ಹಿಂಗೆ ಹಿಂಗೆ ಮಾಡ್ತೀನಿ, ಅದು ಹತ್ತಿನೇ ಗುಂಡೆ ಆಯಿತು.
ಅವ್ರಂತಾರೆ. ಹಾಂ
ಅವು ಕೆಳಗೆ ಬಂದಾಗ ಎಳೆಯರೇ ಬರಬೇಕಲ್ಲ, ಅದು ಹೆಂಗೆ ಮಾಡ್ಯಾಳ ಪುಣ್ಯಾತ್ಗಿತ್ತೆ ನಂಗೆ ಗೊತ್ತಿಲ್ಲ.
ಹಾಂ ಹಾಂ, ಅದೇ ಅಲ್ಲ, ಹೆರಾಮಣಿಗೆ ತೊಗೊಂಡು ಬತ್ತಿ ಮಾಡೋದಂತ, ಏನೋ ಸೌಂಟಿಗೆ ಹಿಡಿದು ಬತ್ತಿ, ಏನೇನೇನೋ ತೋರಿಸ್ಲಿಕತ್ತಾರ.
ಸೌಟಿಗೆ ಹೆಂಗೆ ಹಿಡಿಬೇಕು
ಅದೇ ಹೆಂಗೆ ಗೊತ್ತಿಲ್ಲ, ತೋರಿಸಿದ್ದಾರೆ. ಅದೇ ಯೂಟ್ಯೂಬ್ನಾಗ ಇವತ್ತು ನಾಳೆ ಎಲ್ಲ ಬಿಡ್ತಾರಲ್ಲ, ಅದಕ್ಕೆ ಅವರೆಲ್ಲ ಅವೆಲ್ಲ ಬತ್ತಿಗಳು ಹಾಗೆಲ್ಲ ಮಾಡಿದರೆ ಬತ್ ಟೊಂಕ ಮುರಿಬಾರ್ದು ಅಂತಾಳೆ ನಮ್ಮಕ್ಕ.
ನಾನು ನೋಡಿಲ್ಲಪ್ಪ, ಸೌಟಿಗೆ ಹಿಡಿದು ನಾನು ನೋಡಿಲ್ಲ. ಸೌಟಿಗೆ ಹ್ಞೂ
ಟೊಂಕ ಗಟ್ಟಿ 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 ಇರಬೇಕು ಹೂ ಬತ್ತಿ.
ದೀಪ ಹಚ್ಚದಾಗ ಟೊಂಕ ಮುರಿಬಾರ್ದು. ಯಾಕಂದರೆ ಮುಂದೆ ಮಕ್ಕಳಾಗಲಿ ಅಥವಾ ನಮಗೆ ಸ್ವಂತ ಆಗಲಿ ಟೊಂಕ ಮುರ್ಕೆ ಹುಟ್ಟಿಸ್ತಾನೆ ದೇವರು, ಅಥವಾ ಮಕ್ಳಿಗೆ ಆದ್ರೆ ಟೊಂಕಿಲ್ದಂಗೆ ಹುಟ್ಟಿಸ್ತಾನೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಅದಕ್ಕೆ ಬತ್ತಿ ಗಟ್ಟಿ ಗಟ್ಟಿ.
ನಾವು ಎಷ್ಟು ಅಂಗವಿಕಲ ಹಂಗೆ ಯಾವತ್ತ ಬತ್ತಿ ಅದು ಸ್ಟ್ರೇಟಾಗಿ ಗಟ್ಟಿಯಾಗಿರ್ಬೇಕು. ಹೂಬತ್ತಿ ಆಗಲಿ ಮಂಗಳಾರತಿ ಆಗಲಿ ಗಟ್ಟಿ ಇರಬೇಕು, ಹಿಂಗೆ ಇಳಿ ಇಳಿ ಆಗಬಾರ್ದು.
ಹಾಂ, ಇಳಿಬಿಳಿ ಇಳಿಬಿಳಿ ಆಗಬಾರ್ದು, ಗಟ್ಟಿರಬೇಕು, ಶ್ರದ್ಧೆಯಿಂದ ಮಾಡಬೇಕು, ಭಕ್ತಿಯಿಂದ ಮಾಡಬೇಕು, ದೇವರಿಗೆ ಸಮರ್ಪಣೆ ಆಗಲಿ ಅಂತ ಮಾಡಬೇಕು.
ಆಗಬಾರ್ದು.
ಒಳ್ಳೆ ತುಪ್ಪದಾಗ ಬತ್ತಿ ಅನ್ನೋದು ತೊಯ್ಸಿಟ್ಟು ಹಚ್ಚಬೇಕು, ಒ ಆದಷ್ಟು ಪರಿಶುದ್ಧತೆ ಕಾಪಾಡ್ಕೋಬೇಕು ಅಂತ ಹೀಗೆಲ್ಲ ಹೇಳ್ತಾ ಇದ್ದಾಳೆ. ಮತ್ತೇನೋ ಬತ್ತಿ ಎಂದ ಮಾಡಬೇಕು, ಏನು ಸುದ್ದಿ ಅನ್ನೋದು ಏನಾದರೂ ಹೇಳ್ತೀಯಾ?
ಮತ್ತೇನು ರೆಗ್ಯುಲರ್ ಅಂತ ನಾವು ಇದು ನಾ ಖಾಲಿ ಕೂತ್ನಂದ್ರೆ ಹತ್ತಿ ನನ್ನ ಕೈಗೆ ಇರೇ ಇರ್ತವೆ ಒಂಚೂರು. ಯಾಕೆ ಹೂಬತ್ತಿ ಮುಗಿದ್ರೆ ಮಂಗಳಾರತಿ ಮುಗಿತಾವ, ಮಂಗಳಾರತಿ ಮುಗಿದ್ರೆ ಎಳೆ ಬತ್ತಿ ಮುಗಿತಾವ, ಗೆಜ್ಜೆ ಹೊಸ್ರು ಮುಗಿತಾವ, ಯಾವ್ದಾರು ಒಂದು ಮಾಡಲೇಬೇಕು.
ಹಾಂ, ಅಷ್ಟೇ. ಸೋ ಹಾಂ
ಅದು ಒಂದು ಮುಗಿದ್ರೆ ಒಂದು ಮುಗಿತಿರ್ತಾವೆ.
ಹಾಂ, ಅಷ್ಟೇ.
ಈ ಹಬ್ಬದ ಹ್ಞೂ ಹಬ್ಬ ಸೋಮವಾರ ಒಂದು ಮಾಡಂಗಿಲ್ಲ, ಅಮಾವಾಸ್ಯೆ ಮಾಡಂಗಿಲ್ಲ, ಆಯ್ತವಾರ ಕಳೆಯಂಗಿಲ್ಲ.
ಸೋಮವಾರ ಸೋಮವಾರ ಮಾಡಬಾರ್ದು. ಅಮಾವಾಸ್ಯೆ ಅಮಾವಾಸ್ಯೆ. ಹಾಂ.
ಇವೆಲ್ಲ ಸ್ವಲ್ಪ ದ್ವಾದಶಿ ಮಾಡಂಗಿಲ್ಲ.
ಹೌದಾ?
ದ್ವಾದಶಿ ಅಂದ್ರೆ ಹಕ್ಕಿ ಪತ್ತಿ ಪಕ್ಷಿ ಒಂದೇ ದ್ವಾದಶಿ ಮಾಡೋದು, ತುಳಸಿ ಲಗ್ನ ದ್ವಾದಶಿ.
ಹಾಂ ಹಾಂ ಅವತ್ತೇ ಮಾಡಿ.
ಬ್ಯಾರೆ ದ್ವಾದಶಿ ಬತ್ತಿ ಮಾಡ್ಲಿಕ್ಕೆ ಬರಲ್ಲ.
ಹಾಂ ಹಾಂ.
ಇದ್ರ ಬಿಟ್ಟರೆ ನನಗೇನು ಕೆಲಸಗಳಿತ್ತಂದ್ರೆ ಏನು ಮುಟ್ಟಂಗಿಲ್ಲ. ಕೆಲಸ ಇಲ್ಲ, ಖಾಲಿ ಇದ್ದಂದ್ರೆ ಆ ಹತ್ತಿ ಹಿಡ್ಕೊಂಡೇ ಕೊಡ್ತೀನಿ, ಖಾಲಿ ಕೈಲಿ ಕೊಡಲ್ಲ. ಪಾರಾಯಣ ಮಾಡ್ತೀನಿ, ಪಾರಾಯಣ ಇಲ್ಲ ಅಂದ್ರೆ ಬತ್ತಿ ಮಾಡ್ತೀನಿ. ಎರಡೇ ಕೆಲಸ.
ಹೌದಾ?
ನನಗೆ ಹೊರಗೆ ಹೋಗಿ ಬಂದಿದ್ದು ನನಗೇನು ಗೊತ್ತಿಲ್ಲ ತಿರ್ಗಾ.
ಹಾಂ, ಹೌದಾ? ಅಲ್ಲ, ಅದಕ್ಕೇ ಬ ಬತ್ತಿ ಹ್ಯಾಂಗೆ ಮಾಡಬೇಕು ಅಂತಾರೆ. ಹೇಗೂ ನೀವು ಅನಾಯಾಸ ಮಾಡ್ಲಿಕ್ಕತ್ತಿದ್ದಿ, ಇವತ್ತು ಇದನ್ನು ತೊಗೊಂಡಿದ್ದೀನಿ. ಇನ್ನು ಇದ್ರ ಬಗ್ಗೆ ಏನಾರು ವಿಶೇಷತೆ ಹೇಳೋದಿದ್ರೂ ನಾನು ಮತ್ತೆ ನಿನಗೆ ಇದನ್ನು ಮಾಡ್ತೀನಂತೆ. ಈಗ ಅದು ಇನ್ನೊಂದು ವಿಷಯ ಅನ್ನೋದು, ನಾನು ಇವರಿಗೆ ಇನ್ನೊಮ್ಮೆ ಸ್ವಲ್ಪ ಸಂಕ್ಷಿಪ್ತವಾಗಿ ಎಲ್ಲ ಅದನ್ನು ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇವಾಗ ನಾನು ತಿಳಿಸ್ಕೊಡ್ತೀನಿ. ಅದನ್ನು ಇವಾಗ ಮುಂದಿನ ವಿಡಿಯೋದಾಗ ನೀವು ನೋಡ್ಬೋದು. ಹರೇ ಶ್ರೀನಿವಾಸ.